ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಕೊಕ್ಕರೆ ಕಲಿಸಿದ ಪಾಠ. ದಿನ ಕೊಕ್ಕರೆಯೊಂದು ತುಂಬಾ ಹಸುವಿನಿಂದ ಆಹಾರಕ್ಕಾಗಿ ಓಡಾಡ್ತಾ ಇರುತ್ತೆ. ಎಷ್ಟು ಹುಡುಕಿದ್ರು ಅದಕ್ಕೆ ಆಹಾರ ಸಿಗದಂತಾಗಿರುತ್ತೆ. ತುಂಬಾ ಸುಸ್ತಾಗಿ ಯೋಚನೆ ಮಾಡಿ ನಿಂತ್ಕೊಂಡಿರುತ್ತೆ. ಅದೇ ದಾರಿಯಲ್ಲಿ ತನ್ನ ಆಹಾರನ ಬೇಟೆಯಾಡ್ಕೊಂಡು ಒಂದು ನರಿ ಮನೆಗೆ ಹೊರಟಿರುತ್ತೆ. ಕೊಕ್ಕರೆ ನೋಡಿ ನರಿ ಹೇಳುತ್ತೆ, ಏನಾಯ್ತು, ಏಕೆ ನಿಂತ್ಕೊಂಡಿದ್ಯಾ ಅಂತ. ಕೊಕ್ಕರೆ ಹೇಳಿದ್ರೆ, ನಾನು ಬೆಳಿಗ್ಗೆಯಿಂದ ಎಷ್ಟು ಆಹಾರ ಹುಡುಕ್ತಾ ಇದ್ದೀನಿ, ನನಗೆ ಸಿಗ್ಲೇ ಇಲ್ಲ, ಏನು ಮಾಡೋದು ಅಂತ ಸುಮ್ಮನೆ ನಿಂತ್ಕೊಂಡಿದ್ದೀನಿ ಅಂತ ಹೇಳುತ್ತೆ. ಸರಿ ಬಾ ಅಂತ ನರಿ ಕೊಕ್ಕರೆಯನ್ನ ಕರ್ಕೊಂಡು ಮನೆಗೆ ಹೋಗುತ್ತೆ. ಈ ಕೊಕ್ಕರೆಗೆ ಊಟನ ಬಡಿಸಿ ತಟ್ಟೆಯನ್ನ ಕೆಳಗಡೆ ಇಡುತ್ತೆ. ಪಾಪ ಕೊಕ್ಕರೆ ತನ್ನ ಉದ್ದವಾದ ಕತ್ತನ್ನು ಬಗ್ಸಿ ತಿನ್ನೋದಕ್ಕೆ ತುಂಬಾ ಕಷ್ಟಪಡುತ್ತೆ. ನರಿ ಮಾತ್ರ ಹೊಟ್ಟೆ ತುಂಬಾ ಊಟ ಮಾಡುತ್ತೆ. ಒಂದಿನ ಕೊಕ್ಕರೆ ನರಿಯನ್ನ ಮನೆಗೆ ಊಟಕ್ಕೆ ಕರೆಯುತ್ತೆ. ನರಿ ತುಂಬಾ ಖುಷಿಯಿಂದ ಹೋಗುತ್ತೆ. ಕೊಕ್ಕರೆ ಆಹಾರವನ್ನು ಈ ಎರಡು ಉದ್ದನೆಯ ಜಾಡಿಯಲ್ಲಿ ಸಿದ್ಧ ಮಾಡಿ ಇಡುತ್ತೆ. ಕೊಕ್ಕರೆ ಆರಾಮಾಗಿ ಊಟ ಮಾಡಿ ಎದ್ದೇಳುತ್ತೆ. ಆದ್ರೆ ನರಿ ಉಪವಾಸದಿಂದ ಇರಬೇಕಾಗತ್ತೆ. ಇದರಿಂದ ಏನು ನರಿಗೆ ಗೊತ್ತಾಯ್ತು ಅಂತ ಅಂದ್ರೆ, ಯಾವತ್ತು ಯಾರನ್ನು ಊಟಕ್ಕೆ ಕರೆದು ಅಪಮಾನ ಮಾಡಬಾರ್ದು ಅಂತ. ಮನೆಗೆ ಬಂದಿದ್ದ ಅತಿಥಿಗಳಿಗೆ ಅವರ ಅನುಕೂಲಕ್ಕೆ ತಕ್ಕಾಗಿ ಅವರನ್ನ ಸತ್ಕರಿಸಬೇಕು. ಈಗ thank you so much.